ಹಳ್ಳಿಯ ಪೂಜ್ಯಪಾದರಲ್ಲಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಶಿವಬಸವ ಮಹಾಸ್ವಾಮೀಜಿಯವರಲ್ಲಿ ಅಂತ ಪ್ರಣಾಮಗಳನ್ನು ಸಮರ್ಪಿಸಿ, ಆಧ್ಯಾತ್ಮದ ಸಿಂಚನವನ್ನ ಉಣಬಡಿಸಿರ್ತಕ್ಕಂಥ ಆತ್ಮೀಯರಾದ ವಾಲಿ ಮಹಾರಾಜರಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ, ಯಾವತ್ತು ಈ ವೇದಿಕೆಯ ಮೇಲೆ ವಿರಾಜಮಾನರಾದ ಎಲ್ಲ ಗುರು ಹಿರಿಯರೇ, ಟ್ರಸ್ಟಿಗಳೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವಾಧ್ಯಕ್ಷರೇ, ಸರ್ವ ಸದಸ್ಯರೇ, ಸದಸ್ಯನಿಯರೇ, ಶರಣರೇ, ಶರಣೆಯರೇ, ನಿಮ್ಮೆಲ್ಲರ ಹೃದಯದಲ್ಲಿ ವಿರಾಜಮಾನನಾದ ಪ್ರಭುವಿಗೆ ಪ್ರಣಾಮಗಳು. ಈ ವರ್ಷ ದಾಸೋಹ ಮಠದ ಜಾತ್ರೆ ಥಂಡಿ ಸಂಬಂಧ ಘಡಘಡ ಘಡಘಡ ಅನ್ನಕತ್ತೈತಿ. ಥಂಡಿ ನಿಮಗೂ ಹತ್ತೈತಿಲ್ಲ, ತುಂಬಾ ಶರಗ್ ಹೊತ್ಕೊಂಡ್ ಕುಂತೀರಿ. ಶರಗಿಲ್ದ ಅಡ್ಡಾಡೋರು ಸಹಿತ ಶರಗ್ ಹೊತ್ಕೊಳಕತ್ತಾರೆ. ಹೆಂಗೈತ್ ನೋಡು, ಶರಗಿಲ್ದ ಅಡ್ಡಾಡ್ತಿದ್ರ ಅವಾಗ ತುಂಬಾ ಹೊತ್ಕೊಂಡಾರ. ಯಾಕ? ಕಾಲ, ಪರಿಸ್ಥಿತಿ, ಪರಿಣಾಮ. ನಾವು ಅದು ಆಗ್ಲಿಲ್ಲ ಅಂದ್ರು ಆಗಾಕ ಹಸ್ತೈತ್ ನೋಡ್, ಅದು ಹೆಂಗ್ ವಿಚಿತ್ರ ಅನಿಸ್ತೈತಿ. ಒಂದ್ ಸರಿ ವಿಚಿತ್ರ ವಿಚಾರ ಮಾಡಿಬಿಟ್ರೆ ಒಮ್ಮೊಮ್ಮೆ ನಮ್ಗೆ ಅದು ಬ್ಯಾಡಾಗಿರ್ತೈತಿ, ಆದ್ರೂ ಮಾಡಬೇಕು ಅನಿಸ್ತೈತಿ. ಮಾಡ್ಲಿಲ್ಲ ಬದುಕಕ್ ಆಗಂಗಿಲ್ಲ. ನೀವ್ಯಾರು ಹಿಂಗ್ ತಕೊಂಡ್ ಕುಂದಿರ್ತೀರಿ ಹಿಂಗ? ಇಲ್ಲ. ಯಾಕ ಕುಂತ್ರ ನಡೆಯಂಗಿಲ್ಲ, ಫ್ರಿಜ್ನಾಗ ಕುಂತಂಗ ಆಕತಿ. ಈ ವರ್ಷ ಒಂದು ಹಗರು ಮಾಡ್ಯಾರ ಶಿವಕುಮಾರ ಸ್ವಾಮೀಜಿಗಳು. ಪ್ರತಿ ವರ್ಷ ನನ್ನದು ಕಾರ್ಯಕ್ರಮ ಇದ್ದಾಗ ಒಂದೊಂದು ತಿಳಿಲಾರದ ಒಗಟಿಟ್ಟು ಕುಂದಿಸ್ತಿದ್ರು ನಮ್ಗ. ಅವು ಏನೇನೋ ಒಟ್ಟು ಭಾಳ ವಿಚಿತ್ರ ವಿಚಿತ್ರವು, ಯಾವ್ಯಾವ ವಿವೇಕ್ ಚಿಂತಾಮಣಿವು, ಅದು ಏನ್ ಒಟ್ಟು ಉಳಿಸೇ ಇಲ್ಲ ಅವನ್ನ. ಅವ್ರ ನಿಜಗುಣರು ಏನ್ ಹೇಳ್ಯಾರ ಅವು ಎಷ್ಟು ಬೇಟದ ಮ್ಯಾಲಿರು ಇಷ್ಟು ಮಾತುಗಳು ನಮ್ಮ ಬಟ್ಟ ತನಕ ತಂದು ಕುಂದ್ರಿಸಿ ಇವನ್ ಹೇಳ್ರಿ ಅಂತ ಕುಂದಿಸ್ಬಿಡೋರು. ಆದ್ರೂ ನಾವು ಒಟ್ಟು ಪ್ರಯತ್ನ ಮಾಡಿ ಮಾಡಿ ನುಗ್ಗುತ್ತಿದ್ವಿ ಅದ್ರಾಗ. ಆದ್ರೆ ಈ ವರ್ಷ ಬಹಳ ಹಗರ ಮಾಡಿಬಿಟ್ಟಾರ. ಯಾಕ ಅಂತಂದ್ರ ಪಾಪ ಪುಣ್ಯ ಅಂತ ಇವೆರಡು ಇಟ್ಕೊಂಡು ಕುಂತು ಬಿಟ್ಟಾರ ನಮ್ಮ ಪಾಲಿಗೆ. ಇವನ್ನೆಲ್ಲ ಶಿವಾನಂದ ಸ್ವಾಮೀಜಿ ಅವರಿಗೆ ಜಾಸ್ತಿ ಇಟ್ಟಿದ್ರು ನಡೀತಿತ್ತು, ಅವ್ರಿಗೊಂದು ಬೇರೆ ಇಟ್ಟಿದ್ರು ಇಟ್ಟಿದ್ರು ನಡೀತಿತ್ತು, ಅವರೆಲ್ಲ ವ್ಯಾಖ್ಯಾನ ಮಾಡ್ತಿದ್ರು. ಆದ್ರ ಅವರು ಹಗರಿನಾಗ ತೊಗೊಂಬಂದ್ಬಿಟ್ರ ಅವ್ರನ್ನು.
ಪಾಪ ಪುಣ್ಯ ಅಂತ ಇವು ಎರಡನ್ನ ಇಟ್ಕೊಂಡು ಕುಂತಾರೆ. ಏನಂತಾರೆ ಅದು?
ಪೂರ್ವ ಪುಣ್ಯದ
ಪೂರ್ವ ಪುಣ್ಯ ಅಂತ. ಬಾಲ್ಯದ ಮಹಾಂತ ಶಿವಗಳಿಗೆ ಎಳವತ್ತಿಯೊಳಗ ಒಂದು ಮನೆತನ, ಶಿರ್ಬಡ್ಗ್ಯಾರ ಮನೆತನ ಅಂತ ಐತಿ, ಈಗೂ ಐತಿ ಶೆಟ್ರ ಮನೆತನ, ಶಿರ್ಬಡ್ಗ್ಯಾರ ಮನೆತನ ಅಂತ ಐತಿ. ಆ ಶಿರ್ಬಡ್ಗ್ಯಾರ ಮನೆತನದಾಗ ಇಲ್ಲಿ ಎದಿರಿನ ಇಲ್ಲಿ ಯಾರು ಯಾರ ನಗ ಕತ್ತೀರಿ, ಹೋಟ್ಲ್ಯಾಕ ಕರ್ಯಾಕತ್ತೈತಿ ನಿಮಗೂ. ಮಕ್ಕಳ ಆಗಿದ್ದಿಲ್ಲ, ಒಂದು ಹನ್ನೆರಡು ಹದಿನಾಲ್ಕು ಹದಿನೈದು ವರ್ಷ ಹೋಗಿತ್ರಿ ಯಜಮಾನ್ರ, ಮಕ್ಕಳಾಗಿದ್ದಿಲ್ಲ ಆ ಮನೆತನ ಮುದುಕಿಗೆ. ಲಗ್ನ ಆತು. ಈಗಿನ ಕಾಲದಾಗ ಮಕ್ಕಳಾಗ್ಲಿಲ್ಲ ಅಂತಂದ್ರ ಬಹಳ ಚಲೋ ಅನ್ನೋ ಲೆಕ್ಕಕ್ಕೆ ಬಂದೀವಿ ನಾವು. ಈಗ ಈಗೇನ್ ಮಕ್ಕಳಾದ್ರೆ ಮಕ್ಳ ಅಕ್ಕವ, ಮಕ್ಳಾಗ್ಲಿಲ್ಲ ಅಂತ ಯಾರು ಚಿಂತೆ ಮಾಡೋ ಲೆಕ್ಕಕ್ಕೆ ಬಂದಿಲ್ಲ. ಇನ್ನೊಂದು ದಿವ್ಸಕ್ಕೆ ಹೋದ್ರ ಮಕ್ಕಳ ಬ್ಯಾಡಪ್ಪ ಅನ್ನೋ ಲೆಕ್ಕಕ್ಕೆ ಬರ್ತೈತಿ. ಯಾಕಂತ ಕೇಳ್ರಿ, ಯಾಕಂತ ಕೇಳಿದ್ರೆ ಜನಸಂಖ್ಯೆ ಜಾಸ್ತಿ ಆಕತಿ ಅಂತ ಒಂದು ಪ್ರಶ್ನೆ ಅಲ್ಲ, ಇನ್ನು ಬಹಳ ಸುಧಾರಣೆ ಆಕ್ಕಿರಿ ನೀವು, ಅಪ್ಡೇಟ್ ಆಗ್ತೀರಿ. ಅದನ್ನ ಭವಿಷ್ಯದ ಮಾತನ್ನ ಹೇಳ್ಬೇಕು ಅಂತಂತಂದ್ರ, ಈಗ ನಮ್ಮ ಈ ಕಡೆ ಇವ್ರು ಕುಂತಾರ, ಮಹೇಶ್ ಅಣ್ಣಾರ್ ಕುಂತಾರ, ದೊಡ್ಡದೊಂದು ಹಳ್ಳಿ ಫ್ಯಾಕ್ಟ್ರಿ ಐತೆ ಅವ್ರು. ಮೊದಲಿಗೆ ಐವತ್ತು ಮಂದಿ ಕುಂದ್ರಿಸಿ ಹಳ್ಳಿ ಹೋಗಿಸ್ತಿದ್ರು. ಅದಕ್ಕೆ ಹಿಂಗ ಪಾದದಕ್ಕ ಸಿಮಡಿಸ್ದಂಗ ಸಿಮಡಿಸ್ತಿದ್ರು. ತಟ್ಟಿ ಮನೆಯಾರ್ದು ಅವ್ರದ್ದೆಲ್ಲ ಹಂಗ ಇರ್ತಿದ್ವು ಅವಾಗೆಲ್ಲ ಫ್ಯಾಕ್ಟ್ರಿ. ಹಿಂಗ ಹಿಂಗ ಹಳ್ಳಿ ಒಕ್ಕೊಂತ ಕುಂದ್ರದ್ ಹಿಂಗ ಮಂತ್ರ ಹೇಳ್ದಂಗ ಮಾಡ್ತಿದ್ರು. ಹತ್ತು ಇಪ್ಪತ್ತು ಐವತ್ತು ನೂರು ಮಂದಿ ಕುಂದಿರ್ತಿದ್ರು, ಕೆಲಸ ಮಾಡಕ್ ಕುಂದಿರ್ತಿದ್ರು. ಭಾರದನ್ ಜಾಡ್ಸ, ಇದನ್ನ ಜಾಡ್ಸಕ ಅದನ್ನ ಜಾಡ್ಸಕ ಹಿಂಗ್ ಒಗ್ಯಾಕ ಅಂತ ಕುಂದಿರ್ತಿದ್ರು. ಅವರು ಶಾಣರಕ್ಕು ಅಂತ ಬಂದ್ರು. ಮನುಷ್ಯ ಮಾಡೋದನ್ನ ಮಷನ್ ಮಾಡಾಕ್ ಹತ್ತಿದ ಮೇಲೆ ಬುದ್ಧಿವಂತಿಕೆಯಿಂದ ಅವ್ರು ತಂತಂದ್ ಅವನ್ ಹಾಕಾಕತ್ತಿದ್ರು. ಹತ್ತು ಮಂದಿ ಮಾಡುವ ಕೆಲಸ ಅರ್ಧ ಮಂದಿ ಮಾಡಾಕ್, ಅರ್ಧ ಮನುಷ್ಯ ಮಾಡಾಕತ್ತಿದ್. ಈಗ ಬಟನ್ ಹಾಕಿ ಕುಂತ್ ಮಕ್ಕೊಂಡ್ಬಿಟ್ರೆ ಮುಗಿದೋತ್, ಮುಂಜಾನೆ ಏಳದ್ರಾಗ ಅದು ತಂತ ಕೆಲಸ ಮಾಡಿಬಿಟ್ಟಿರ್ತೈತಿ. ಅವಾಗಿನ ಕಾಲದಾಗ ಹೆಂಗಿತ್ತು ಅಂತಂತಂದ್ರ ಬಟನ್ ಹಾಕಿ ಅವ್ರನ್ನ ಶುರು ಮಾಡಿಸಿ ಇವ ಮಕ್ಕೊಂಡಿದ್ನ ಅಂತಂದ್ರ ಬೆಳಗಾಗೋದ್ರೊಳಗ ಇವ್ರ ಕೆಲಸ ಮಾಡ್ತಿದ್ರು. ಈಗ ಬಟನ್ ಹಾಕಿ ಇವ ಮನ್ಕೊಂಡ ಅಂತಂದ್ರ ಬೆಳಗಾಗೋದ್ರೊಳಗ ಮಷನ್ ಕೆಲಸ ಮಾಡ್ತೈತಿ. ಈ ಮಷನ್ ಯಾಕೆ ಕೆಲಸ ಮಾಡಾಕತ್ತೀವಿ ಅಂತಂತಂದ್ರ ಮನುಷ್ಯ ಮಾತ್ ಕೇಳ್ದಂಗ ಅದ, ಅದಕ್ಕೆ ಮನುಷ್ಯ ಕೆಲಸ ಮಾಡಾಕತ್ತಿ, ಮಷನ್ನ ಕೆಲಸ ಮಾಡಾಕತ್ತಿ, ಮನುಷ್ಯ ಮಾತ್ ಕೇಳಲಾರ್ದಂಗ ಅದ. ಮನುಷ್ಯ ಮಾತ್ ಕೇಳಲಾರ್ದ ಕಾರಣ ಏನು ಅಂತಂತಂದ್ರ ಸೌಲಭ್ಯಗಳು ಜಾಸ್ತಿ ಆಕ್ಕೊಂತ ಬಂದ್ವು, ಸುಖ ಜಾಸ್ತಿ ಆಕ್ಕೊಂತ ಹೋತು. ಸಾವ್ಕಾರ ಮನೆಯವ್ರು ದುಡಿಯಲಾರ್ದಂಗ ಯಾಕಾದ್ರು ಅಂತಂದ್ರ ಸವಲತ್ತು ಜಾಸ್ತಿ ಆಕ್ಕೊಂತ ಹೋದ್ರು, ಹೊಲದ ರೇಟ್ ಹೆಚ್ಚಾಕೊಂತ ಹೋದ್. ಒಂದ್ ಎಕರೆ ಮಾರಿಬಿಟ್ರೆ ಒಂದ್ ವರ್ಷ ನಡೀತೈತಿ ಬಿಡು ಅನ್ನೋ ಲೆಕ್ಕಕ್ಕೆ ಬಂತ. ಈಗ ಎಷ್ಟಾತ್ರಿ? ಒಂದ್ ಎಕರೆ ಮಾರಿಬಿಟ್ರೆ ಇಪ್ಪತ್ತೈದು ಲಕ್ಷ ಐತೆ, ಅನೇಕರಾಗ ಐವತ್ತು ಲಕ್ಷ ಐತಿ. ರೋಡಿಗೆ ಹಚ್ಚಿದ್ವು ಲಕ್ಷ ಐತೆ, ಕೋಟಿ ಐತೆ ಐತಿ, ಸಾಕೋಗ ಅವನೈತಿ ಒಂದ್ ಎರಡು ವರ್ಷ ನಡೀತೈತಿ ಅಂತ ತಿಳ್ಕೊಂಡು ಹಿಂಗೆ ಹಿಂಗ ಆಗಿನ ಕಾಲದೊಳಗ ಶಿರ್ಬಟ್ಗಾರ ಮಂತ್ಯಾನ ಬಹಳ ಚಲೋ ಸುಖಿ ಸಂಸಾರ ಇತ್ತು. ಏನೋ ಹೇಳಕ್ ಹೋಗಿ ಇಲ್ಲಿಗೆ ಬಂದೆ, ಹೇಳ್ತೇನೆ ಇದನ್ನು. ಸುಖಿ ಸಂಸಾರ ಇತ್ತು. ಯಾರ ಹೇಳಿದ್ರು ಮಕ್ಕಳಾಗವಲ್ವು, ಮಕ್ಕಳ ಆಗಿನ ಕಾಲದಾಗ ಮಕ್ಕಳಾಗ್ಲಿಲ್ಲ ಅಂತ ಬಹಳ ಇಕ್ಕಳಿದ್ದಂಗಿತ್ತು ಪರಿಸ್ಥಿತಿ. ಆಡ್ಕೊಂತಿದ್ರು ಜನ, ಇದ್ರದ್ದು ಏನೈತಾನೆ, ಇದು ಎಂತದ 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 ಅಂತ ತಿಳ್ಕೊಂಡು ಎಲ್ಲ ಊರು ತುಂಬಾ ಆಡ್ಕೊಂಡು ಕಟ್ಕೊಂತಿದ್ರು. ಮಕ್ಕಳು ಬೇಕಾಗಿತ್ತು ಅವಾಗ. ಡಜನ್ ಡಜನ್ ಗಟ್ಲೆ ಹಡಿತಿದ್ರು. ಒಂದ್ ನಾಲ್ಕು ಸತ್ರು ಸಹಿತ ನಾಲ್ಕು ಉಳಿತಾವ ಅನ್ನೋ ಧೈರ್ಯ ಇತ್ತು ಅವಕ್ಕ. ಈಗ ಒಂದು ಸತ್ರು ಇವರು ಇರಂಗಿಲ್ಲ, ಅವರು ಇರಂಗಿಲ್ಲ, ಯಾರು ಇರಂಗಿಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಬರಾಕತ್ತೈತಿ ಈಗ. ಮನುಷ್ಯ ಏನ್ ಮಾತಾಡ್ಬೇಕಾಗೈತಿ ಅದ ಮಾತಾಡ್ಬಿಡ್ತೈತಿ. ಒಂದ್ ಕಾಗದ ಮಾಡ್ಬೇಕಾಗೈತಿ, ಖರೀದಿದು ಮತ್ತು ಇಂಡಸ್ಟ್ರಿದು ಅಥವಾ ಮನಿದು ಮನ್ತನದು ಪ್ಲಾಟಿಂದು ಅಂತ ತಿಳ್ಕೊಂಡು ಚೆಕ್ ಬಂದಿ ಹಾಕಿ ಕೊಟ್ಬಿಟ್ರೆ ಅದ ಕಾಗದ ಬರ್ದು ಕೊಟ್ಬಿಡ್ತೈತಿ. ಏನೂ ಮಾಡೋಂಗಿಲ್ಲ. ಕಾಗದ ಬರೀ ವೈಂಡರ್ ಸಹಿತ ಇನ್ನೊಂದು ಹತ್ತು ವರ್ಷದಾಗ ಅವರು ಹೋಗ್ಬಿಡ್ತಾರೆ, ಯಾರು ಇರಂಗಿಲ್ಲ ಇಲ್ಲೇ. ಕಡೆಗೆ ಎಲ್ಲಿಗೆ ಬರ್ತೈತಿ ಅಂತಂದ್ರೆ ನೀವು ಇರಂಗಿಲ್ಲ, ನಾವು ಇರಂಗಿಲ್ಲ, ಅವು ಅಷ್ಟ ಇರ್ತಾವ. ಪ್ರಳಯ. ಮತ್ತು ದುಡಿಮೆ ಇಲ್ಲ ಅಂತ ಅಂದಾಗ ಒಬ್ರನ್ನೊಬ್ರು ಹರ್ಕೊಂಡ್ ತಿನ್ನೋ ಕಾಲ ಬರ್ತೈತಿ ಅಂತ ಹೇಳಿದಂಗ ಹರ್ಕೊಂಡ್ ತಿನ್ನೋ ಕಾಲ ಬರ್ತೈತಿ. ಗುಜ್ನಪ್ಪಜ್ಜವ್ರು ಹೇಳ್ತಿದ್ರಂತ, ಇನ್ನು ಏನ್ ಮಾಡ್ತೀರಿ ತಡ್ಲೆ, ಇನ್ನೊಬ್ರು ಒಬ್ರನ್ನೊಬ್ರು ಹರ್ಕೊಂಡ್ ತಿಂದು ಹೋಗುವಂತ ಕಾಲ ಬರ್ತೈತಿ ಅಂತ ಅನ್ನೋದು ಅಂತಿದ್ರಂತ. ಈಗ ಅದು ಇನ್ನೇನು ಸನ್ನಿದ್ರಾಗ ಬರ್ತೈತೇನಂತ ಇನ್ನೇನು ಬ ಬಂದ ಬರ್ತೈತೇನ ಅಂತ ನಾನು ಅನ್ಕೊಂತೀನಿ. ಮತ್ತ ಇದು ಪ್ರಪಂಚದೊಳಗ ಲಕ್ಷ ಮಂದಿ ಮಾಡೋ ಕೆಲಸ ಒಂದ ಮನುಷ್ಯ ಮಾಡ್ತೈತಿ ಅಂತಂತಂದ್ರ ಮತ್ತಿನ್ ಪರಿಸ್ಥಿತಿ ಲಕ್ಷ ಮಂದಿದ್ ಏನ್ ಮಾಡೋದು ಹೇಳಿ, ಕೆಲಸ ಏನ್ ಮಾಡ್ಬೇಕು ಅವ್ರು? ಇವ್ರು ಎರಡ್ ಸಾವಿರ ಕೊಟ್ಟೆ, ಮೂರ್ ಸಾವಿರ ಕೊಟ್ಟೆ, ಎಷ್ಟ್ ದಿವ್ಸ ಕೊಡ್ತಾರ ಇವ್ರು? ಎಷ್ಟ್ ದಿವ್ಸ ಕೊಡ್ತಾರ? ಎಲ್ಲಿ ತನಕ ಕೊಡ್ತಾರ? ನೀವು ದುಡಿದ್ರಲ್ಲ ಅವ್ರು ಕೊಡ್ಬೇಕು. ನೀವ ದುಡಿದು ಬಂದ್ ಹಾಕಂದ್ರೆ ಎಲ್ಲಿಂದ ತಂದು ಕೊಡ್ತಾರ? ಬರೀ ಖರ್ಚು ಅಷ್ಟ ಆಕತಿ, ಬರೋದ್ ಬಂದ್ ಆಕತಿ. ಆ ಸಿರ್ಬಡಿಗೆರ ಮನ್ತನಕ ಒಬ್ಬವ ಸ್ವಾಮಿ ಬಂದ, ಜೋಳಿಗೆ ಸ್ವಾಮಿ, ಭಿಕ್ಷಾಂದಿ ಯವ್ವ ನೀಡ್ ಬಾ ಅಂತಂದ. ಬನ್ಯಪ್ಪ ಅಂತಂದು ಹೊರಗೆ ಹೋದ್ಲು. ಒಂದ್ ಜ್ವಾಳ ಬಗ್ಸ್ಯಾಗ ತುಂಬಿ ಜ್ವಾಳ ಹಾಕಿಲ್ ಜೋಳಿಗೆ. ಏ ಮರಾಯ, ದಿನಾ ಬರ್ತಿದಿ, ಕೇಳ್ತಿದಿ, ತಗೊಂಡ್ ಹೋಕ್ಕಿದಿ, ಒಂದ್ ಮಕ್ಕಳಂತೀಯ, ಒಂದ್ ಮರಿ ಅಂತೀಯ, ಏನಾರ ಒಂದ್ ದಾರಿ ತೋರಿಸ್ತೀಯ, ಏನೋ ಸ್ವಾಮಿ ನೀನ ಅಂತ. ನಿಜವಾಗಿ ಜಂಗಮರ ಬಹಳ ದೊಡ್ಡ ಒಂದು ಔದಾರ್ಯತೆ ಏನಿತ್ತು, ಜಂಗಮರಿಗೆ ಯಾಕೆ ಶ್ರೇಷ್ಠತೆ ಐತೆ ಅನ್ನೋದು ಈಗ ಹೇಳ್ತೀನಿ ನಿಮ್ಗ. ಜಂಗಮ ಮುಂಜಾನೆ ಎದ್ದ ಕೂಡ್ಲೇನ ಅವ್ರನ್ನ ಎಬ್ಸಾಕ್ ಹೋಗದಂಗ ಜಂಗ ಕಟ್ಕೊಂಡು ಭಿಕ್ಷಾ ನೀಡಬೇಕು ಅಂತಂದ್ರೆ ಜಳಕ ಮಾಡಿರ್ಬೇಕು ಅವ್ರು. ಸಂಸ್ಕಾರ ಅದು ಬಹಳ ಐತೆ, ಅದನ್ನ ಹೇಳ್ಕೊಂತ ಕುಂತ್ರ ಬಹಳ ದೊಡ್ಡದೊಂದು ಪುರಾಣ ಆಕತಿ, ಇತಿಹಾಸ ಆಕತಿ. ಮತ್ತೊಂದು ಜಾತಿ ಹಿಡಿದು ಮಾತಾಡೋದಲ್ಲ, ಒಂದು ನೀತಿ ಹಿಡಿದು ಹೇಳುವುದಾದ್ರೆ ಬಹಳ ಒಂದು ಬಹಳ ಅದ್ಭುತ ಐತೆ ಅದನ್ನು. ಹಿಂಗ ಆ ಸ್ವಾಮಿ ಬಂದಾಗ ಆಕಿ ಕೇಳ್ಕೊಂಡ್ಲು, ಏನ ಸ್ವಾಮಿ ಏನ್ ಬರೇ ಬರ್ತಿ ಹೊಕ್ಕಿಪ್ಪ, ನನ್ನ ಮಕ್ಳು ಮರಿ ಅಂತೀಯ, ಏನ್ ಒಂದ್ ದಿವಸ ಏನಾರ ಸುಖ ದುಃಖದ ಹೇಳಿದ್ಯಾ ಬಟ್ಟಿಯ?
ಅವಾಗ ಯವ್ವ ನಿನಗ ಮಾತು ಹೇಳ್ತೀನಿ, ಹಂಗೆ ಕೇಳು ಹೇಳು. ಮುಳುಗುಂದದೊಳಗ ಬಾಲಿಲ್ಲ ಮಹಾಂತ ಶಿವಯೋಗಿಗಳಂತ ಮಹಾ ದೊಡ್ಡ ಮಹಾತ್ಮರು ಅದಾರಪ್ಪ, ಅದಾರವ, ಅವ್ರಂತಕ್ ನೀನು ಹೋಗಿಬಿಡು, ಹೋಗಿ ನಮಸ್ಕಾರ ಮಾಡಿ ನಡ್ಕೋ, ಅಜ್ಜನಂತಕ್ ನಡ್ಕೋ, ನಿನಗೆಲ್ಲ ಅವ ಆಶೀರ್ವಾದ ಮಾಡ್ತಾನ, ನಿನ್ ಮನ್ತನಕ್ ಬೆಳಕಾಕತಿ ಅಜ್ಜ ಹೇಳ್ಬಿಟ್ಟ. ಹೇಳಿದ ಕೂಡಲೇ ಆಕಿ ಬಹಳ ಸಂತೋಷ ಆತು. ಶೆಟ್ರ ಅಂತಂದ್ಲು. ಶೆಟ್ರು ಎತ್ತಿನ ಮೈ ತೊಳ್ಯಾಕದ ಅವ್ರ ಯಜಮಾನ. ಯಾಕ ಅಂತಂದ. ಏನಿಲ್ಲ, ನಮ್ಮ ಮುಂಜಾನೆ ಎದ್ದು ಬರ್ತಾನಲ್ಲ ಅಜ್ಜ, ಹಿಂಗ ಹೇಳ್ಯಾನ, ಮಾನಸಿವಿಗಳಂತ ಹೋಗಿ ಬರೋಣ ಮುಳುಗುಂದಕ್ಕ ಅಂತ ತಿಳ್ಕೊಂಡು ಹೇಳಿದ್ರು. ಆತ್ ಮನೆ ಹಂಗಾರ ಹೊಸ ಮೈ ತೊಳೆದ ನೆತ್ತು ಚಕ್ಡಿ ಒಂದು ತಯಾರು ಮಾಡಿ ಹೋಗುನ್ ನಡಿ ಅಂತ ತಿಳ್ಕೊಂಡು ಚಕ್ಡಿ ಕಟ್ಕೊಂಡು ಹೋದ್ರು. ಮಹಾಂತ ಶಿವಯೋಗಿಗಳು ಆರ್ ಅಂಕಣದೊಳಗ ಮಂಚದೊಳಗ ವಿರಾಜಮಾನರಾಗಿದ್ರು. ಹೋಗಿ ನಮಸ್ಕಾರ ಮಾಡಿದ್ರು. ಯಪ್ಪ, ಎಳವತ್ತಿಂದ ಬಂದೀವಿ ನಾವು, ಶಿರ್ಗಡಿ ಶಿರ್ಬಡಿಗ್ಯಾರ ಮಂತಂದವರು. ಹೇಳ್ಪ, ಏನ್ ಬೇಕಾಗಿತ್ತು? ಆರಾಮದಿರೇ, ಚಲೋ ಅದಿರೇ, ಒಳ್ಳೇದಾಗಿರ್ಲಪ್ಪ, ಶಿವ ಒಳ್ಳೇದ್ ಮಾಡ್ಲಿ ಅಂತ ತಿಳ್ಕೊಂಡು ಮಹಾಂತ ಶಿವಗಳು ಆಶೀರ್ವಾದ ಮಾಡಿ. ಯಪ್ಪ ಒಳ್ಳೇದಾಗೈತಪ್ಪ, ಆಸ್ತಿ ಐತಿ, ಎಲ್ಲ ಐತಿ, ರೊಕ್ಕ ಐತಿ, ರೂಪಾಯಿ ಐತಿ, ಬಂಗಾರ ಐತಿ, ಬೆಳ್ಳಿ ಐತಿ, ಅದನ್ನ ಬೆಳಗಸಕ್ ಮಕ್ಕಳೇ ಇಲ್ಲ ಯಪ್ಪ, ಹೆಂಗ್ ಮಾಡ್ಬೇಕು? ಯಾರು ಕೇಳಿದ್ರು? ಆಕಿ ಯಾರ ಮಕ್ಕಳು ಪಡಿಬೇಕಂತಿದ್ದಲ್ಲ ಆಕಿ ಕೇಳಿದ್ರು. ಅವಾಗ ಮಹಾಂತ ಶಿವಗಳು ಹೇಳಿದ್ರು, ನಿನಗ ಮಕ್ಕಳಾಗ್ಬೇಕ, ನಿನಗ ಹೇ ಹುಚ್ಚಿ, ನಿನಗೆಲ್ಲಿ ಮಕ್ಕಳಾಗ್ಬೇಕು, ಮಕ್ಕಳಾಗೋದಿಲ್ಲ ಹೋಗ್ ಅಂತ ಅಂದ ಕೂಡ್ಲೇನ ಆಕಿ ಬಹಳ ನೋವಾತಾಕಿ. ಏಯಪ್ಪ ಅಲ್ಪ ನಿನ್ ಎಂತಕ್ಕೆಲ್ಲ ಸಿಗ್ತೈತಿ ಅಂತ ಬಂದ್ರ ನೀ ಹಿಂಗ್ ಬರ ಆಗುದಿಲ್ಲ ಅಂತ ಕಡ್ಡಿ ಮುರಿದಂಗ ಹೇಳ್ತಿಯಲ್ಲಪ್ಪ, ಯಪ್ಪ ನಮ್ಮನ್ನ ಉದ್ಧಾರ ಮಾಡ್ಬೇಕಪ್ಪ ಅಂತ ತಿಳ್ಕೊಂಡು ಮತ್ತೆ ನಮಸ್ಕಾರ ಮಾಡಿ ಗೊಳೋ ಅಂತ ತಿಳ್ಕೊಂಡು ಅಳಾಕತ್ತಿದ್ಲು. ಏ ಮುದುಕಿ ಎದ್ದು ಕುಂತ್ಕೋ. ಶಟ್ರ ಯಪ್ಪ ಏನಿಲ್ಲ, ಈಕಿ ಈಕಿ ತವ್ರ ಮನಿ ನರಗುಂದದೊಳಗ ಇಂಥ ಮನಿ, ಆ ಮನಿಯೊಳಗ ನಾಲ್ಕು ಮಂದಿ ಅಣ್ಣತಮ್ಮಗಳು, ಈಕಿ ಹೊಟ್ಟಿಲೆ ನಾಲ್ಕು ಮಂದಿ ಅಣ್ಣತಮ್ಮಗಳು, ನಾಲ್ಕು ಮಂದಿ ಅಣ್ಣತಮ್ಮಗಳಿಗೆ ಅವ್ರ ಕಡೆಯಿಂದ ದುಡಿಸ್ಕೊಂಡು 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 ಜಗ್ ಗಳಿಸಿ ಬಂಗಾರ ಮಾಡಿಟ್ಟು ಅವ್ರಿಗೆ ಒಂದು ಗುಂಜಿ ಬಂಗಾರ ಇಲ್ದಂಗ ಒಲಿ ತೆಕ್ಕಿನಾಗ ಹುಗುದು ಬಂದಾಳಿಕಿ ಸತ್ತಾಳಿಕಿ, ಅದಕ್ಕೆ ಈಕಿ ಮಕ್ಕಳಾಗುದಿಲ್ಲ ಅಂತ. ಏನ್ ಹೇಳಿದ್ರು ಗೊತ್ತಾತನ್? ಈಕಿ ಹಿಂದಿನ ಜನ್ಮದೊಳಗ ಹಿಂದಿನ ಜನ್ಮದೊಳಗ ನರಗುಂದಾಗ ಹುಟ್ಟಿದ್ಲಿಕ್ಕಿ, ನರಗುಂದೊಳಗ ಈಕಿ ಹೊಟ್ಟಿಲ್ಲ ನಾಲ್ಕು ಜನ ಮಕ್ಕಳು, ನಾಲ್ಕು ಜನರಿಗೂ ನಾಲ್ಕು ನಾಲ್ಕು ಕಿಲೋ ಅಷ್ಟು ಬಂಗಾರ ಅವ್ರ ಕಡೆಯಿಂದ ದುಡಿಸಿ ಬೆಳಿ ತೆಗೆದು ಬೆಳಿ ತೆಗೆದು ಬೆಳಿ ತೆಗೆದು ಮಾಡಿಟ್ಟಿದ್ಲು. ಮಾಡಿ ಅವ್ರಿಗೆ ಒಂದು ಗುಂಜಿ ಕೊಡ್ದಂಗ ಸತ್ತಾಳಿಕಿ ಬುಡಕ ಇದು ಒಲಿ ಬುಡ ಒಲಿ ತೆಕ್ಕಿನಾಗ ಹುಗುದು ದಡಕ್ನ ಸಾವು ಬಂದತ್ತಿ, ಸತ್ತು ಬಿಟ್ಟಾಳ, ಕೊಟ್ಟು ಬರ್ಲಿಲ್ಲ, ಅದ್ರ ಕರ್ಮಕ್ಕೆ ಈಕಿ ಮಕ್ಕಳಾಗಿಲ್ಲ.
ಅದ್ರ ಪಾಪ ಹತ್ತೈತಿ. ಮತ್ತೆ ಹೆಂಗ್ ಮಾಡ್ಬೇಕು? ಎಂಥ ದಿವ್ಯ ಜ್ಞಾನ ನೋಡ್ರಿ. ಇಲ್ಲೇ ಭಾಳ ದಿವಸ ಆಗಿಲ್ಲ ಅವರು, ಎರಡ್ನೂರು ಚಿಲ್ಲರ ವರ್ಷದೊಳಗಾಗಿದ್ದು ಮಾನಸಿವೇಗಳು. ಸಿದ್ಧಾರೂಢಕ್ಕಿಂತ ಹಿಂದಿನವ್ರು ಅಷ್ಟ. ಹೆಂಗ್ ಮಾಡ್ಬೇಕು? ನೀ ಹೋಗು, ನಿನಗೇನು ಹುಟ್ಟಿದ್ರಲ್ಲ ನಾಲ್ಕು ಮಂದಿ ಮಕ್ಳು, ಅದ್ರೊಳಗೆ ಇಬ್ರು ಇಬ್ರು ಮೂರ್ ಇಬ್ರು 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 ಈಗ್ಯಾರ, ಇನ್ನಿಬ್ರು ಅದಾರ, ಅವ್ರ ಮೊಮ್ಮಕ್ಳು ಅದಾರ, ಮಕ್ಳು ಅದಾರ. ಅವ ಹಿರಿಯ ಮಗ ಇನ್ನೂ ಅದಾನ, ಎಂಬತ್ತು ವರ್ಷದವಗ್ಯಾನ. ನೀ ಹೋಗು, ನಾನು ನಿಮ್ಗ ಒಂದು ಒಳ್ಳೆ ಕೆಲ್ಸಕ್ಕಂತ ತಿಳ್ಕೊಂಡು ನಾನು ನಿಮ್ಮ ಮನಿಗ್ ಬಂದೇನಿ, ಈ ಮನಿ ಹೆಣ್ಮಗಳು ಅಂತ ತಿಳ್ಕೊಂಡು ಹೋಗು. ಅವರು ಬೇಡ ಬರಬೇಡ, ನೀ ಯಾರೇನ್ ನಮ್ಗ್ ಗುರ್ತಿಲ್ಲ, ನೀ ಯಾವ್ರಕ್ಕೇನಂತಂದ್ರು ಸಹಿತ ನೀವು ಹೋಗು, ನಿಮಗ ಒಳ್ಳೆ ಮಾಡಕ್ ಬಂದೀನಿ ಅಂತ ತಿಳ್ಕೊಂಡು ಹೋಗಿ ಒಲಿ ತೆಗ್ನ್ಯಾಗ ನೀ ಕೈ ಇಟ್ಟು ಗೆಬರು, ನಿನಗೆ ಇಷ್ಟು ಕೊಟ್ಟು ಇಟ್ಟು ಬಂಗಾರ ಎಷ್ಟು ಸಿಗ್ತತಿ ಅಂತ ಹೇಳಿದ್ರು ಮಾನಸಿವೇಗಳು. ಸೀದಾಕಿ ಓಡಿ ಚಕ್ಡಿ ಕಟ್ಕೊಂಡು ಗಂಡನ ಕರ್ಕೊಂಡು ಹೋದ್ಲು. ನರಗುಂದಕ್ಕೆ ಹೋಗಿ ಅವ್ರ ಮನೆಗೆ ಹೋಗಿ ಒಲಿ ತೆಗ್ನ್ಯಾಗ ಇಟ್ಟಂತ ಬಂಗಾರ ಬಾಲಿಲ ಮಹಾಂತ ಶಿವಗಳು ಹೇಳಿದ್ದು ಸತ್ಯ ಸುಳ್ಳು ಅನ್ನೋದನ್ನ ಪರೀಕ್ಷೆ ಮಾಡಿಬಿಡ್ಬೇಕು ಅಂತ ತಿಳ್ಕೊಂಡು ಗಂಡ ಹೆಂಡತಿ ಹತ್ತು ಇಪ್ಪತ್ತು ಮಂದಿ ಕರ್ಕೊಂಡು ಹೋಗಿ ಅವ್ರ ಮನೆಗೆ ಹೋಗಿ ಬಾಗಲ ತೆಗೆದು ಗೋಗರದು, ಇಲ್ಲಪ್ಪ ಇದಕ್ಕಂತ ಕಳಿಸ್ಯಾರ ಅಜ್ಜ ಅಂತ ತಿಳ್ಕೊಂಡು ಹೇಳಿದಾಗ ಅವ್ರ ಬಂಗಾರ ಸಿಗ್ತದಂದ್ರೆ ಯಾರು ಬ್ಯಾಡ ಅಂತಾರ. ಬಾಗಲ ತೆಗೆದು ಬಂಗಾರಕ್ಕೆ ಯಾರು ಬಾಗಲ ತೆಗೆದು ಬ್ಯಾಡ ಅಂತಾರನ್ರಿ? ಎಷ್ಟು ಮಂದಿ ಸೂರ್ತನ ಮಾಡ್ತಾರ ಇತ್ತಂದ್ರ, ಇಲ್ಲಂದ್ರೆ ಯಾರು ಬರೋದಿಲ್ಲ ಸನೇಕ. ಹೆಣ ಹೊರಬೇಕಂದ್ರು ವಿಚಾರ ಮಾಡ್ತಾರೆ. ಈಗ ಮಿಷನ್ ಹೊತ್ಕೊಂಡು ಹೋಗೋದು ಅದನ್ನು ಬಾಗಲ ತೆಗೆದು ಒಳಗ್ ಕರ್ಕೊಂಡು ಹೋಗ್ತಾರ. ಹೋದ ಕೂಡಲೇ ಆ ಮುದಿಕ್ ಹೋದಾಕಿನ ಬಡ ಬಡ ಒಲಿ ತೆಗ್ಗ ಗೆಬರಿಲ್ದು ದೊಡ್ಡದೊಂದು ಕುಡಿಕ್ ಹತ್ತಿ ಬಿಡ್ತೀವಿ. ಇಷ್ಟು ದೊಡ್ಡ ಕುಡಿಕಿ ಅದ್ರಾಗೆಲ್ಲ ತುಂಬಿಟ್ಟಿದ್ಲು. ಮೂರು ಮಂದಿನ ಅವ್ರ ಮಕ್ಕಳನ್ನ ಮೊಮ್ಮಕ್ಕಳನ್ನ ಈ ಮಗನ್ನ ಇಬ್ರನ್ನ ಕುಂದ್ರಿಸ್ಕೊಂಡು ನೀ ಇಷ್ಟು ತಗೋ, ನೀ ಇಷ್ಟು ತಗೋ, ನೀ ಇಷ್ಟು ತಗೋ ಅಂತ ತಿಳ್ಕೊಂಡು ಎಲ್ಲರಿಗೆ ಹಂಚಿ ಅವ್ರ ಮನ್ಯಾಗ ಚಲೋ ಭೃಷ್ಟಾನ್ನ ಭೋಜನ ಮಾಡಿದ್ರು. ಒಂದು ಸೀರೆ ಉಡಿಸಿದ್ರ ಆಕಿಗೆ ಸಂತೋಷ ಆತ, ಅವ್ರಿಗೆ ಬಹಳ ಸಂತೋಷ ಆತು. ಬಡತನ ಬಾಳ ಇತ್ತು ಅವ್ರ ಮನ್ಯಾಗ. ಸಂತೋಷ ಆಗಿ ಹೇಳಿದ್ರು, ಅಜ್ಜ ನಿನಗೇನ್ ಆಶೀರ್ವಾದ ಮಾಡ್ಬೇಕಂತ ಅದಾಗ್ಲಿವ ಅಂತ ತಿಳ್ಕೊಂಡು ಹಿರಿಯ ಮಗ ಎಂಬತ್ತು ವರ್ಷ ನಾವ ಹೇಳ್ದ. ಇಲ್ಲಿ ಬಂದು ಅಜ್ಜಗೆ ನಮಸ್ಕಾರ ಮಾಡಿ, ಅಪ್ಪ ಅವ್ರದ್ದು ಅವ್ರಿಗೆ ಮುಟ್ಟಿಸಿ ಬಂದೀನಿ ಅಂತಂದು, ಇನ್ನೊಂದು ವರ್ಷದೊಳಗೆ ಮಕ್ಕಳಕ್ಕವ್ ನಿನ್ನ ಗಂಡ ಮಕ್ಕಳಕ್ಕವ್ ತಗೋ ಅಂತ ಹೇಳಿದ್ರು ಮಾನಸಿಕ. ಪುಣ್ಯ, ನೀ ಪುಣ್ಯನ ಮಾಡಿರ್ತಿದಿ, ಆದ್ರ ಇಟ್ಟು ಪಾಪ ಮಾಡ್ತಿದಿ. ಹಂಗಿದು ಸಮಸ್ಯೆ. ಪುಣ್ಯ ಮಾಡಾಕಂತನ ಗಳಿಸಿರ್ತಿದಿ, ಇಟ್ಟು ಯಾರ್ದಾರ ಬಾಯಾಗಿಟ್ಟು ಪಾಪ ಮಾಡಿಬಿಡ್ತಿದಿ.
ನಮ್ಮ ವಾಲಿ ಮಹಾರಾಜರಾಗಲ್ಲಿ ಹೇಳಾಕತ್ತಿದ್ರು, ಗಳಿಸಿದವ್ರ ಹಣೆ ಬಾರ ಏನಾಗೈತಿ ಅಂತಂತಂದ್ರ ಬಾಂಬೆದಾಗ ಗೋವಾದಾಗ ಕ್ಯಾಶಿಯೋ ಆಡಿ ಪಿಶಿಯೋ ಆಡಿ ಹಾಳಾಗಿ ಏನಾರ ಆಡ್ತ. ನಮಗೂ ಏನ್ ಗುರ್ತಾ ಇಲ್ರಿ, ಇವರೇ ಹೇಳ್ತಿರ್ತಾರ ಅವ್ನ. ನಾವು ಅಂತವೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗುದಿಲ್ಲ. ಈ ಇಸ್ಪೇಟ್ ಕಂಪನಿಯವ್ರು ಒಳಗ ಹೊರಗ ಆಡೋದೇನೋ ಗುರ್ತೈತಿ, ಒಬ್ರು ಯಾರ ಅದ್ರ ಬಗ್ಗೆ ಬಾಳ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಒಳಗ್ ಹಚ್ಕೋ ಹೊರಗ್ ಹಚ್ಕೋ ಅಂದ್ರೆ ಮುಗಿದ್ ಹೋತ ಅಂತ. ಒಬ್ಬೊಬ್ರು ಹಿಂಗಾಗ್ಯಾರಲ್ಲ. ನಾನು ನಮ್ಮ ಊರ ಪಕ್ಕದಲ್ಲಿ ಒಂದು ಊರೈತಿ, ಹೆಸರು ಹೇಳೋದಿಲ್ಲ. ಆ ಮನುಷ್ಯ ಮೊನ್ನೆ ಸಣ್ಣ ಮನುಷ್ಯ ಮಾಡಿ ಸಣ್ಣ ಮನುಷ್ಯ ಆಗಿ ಬಂದ, ಸಣ್ಣ ಮುಖ ಮಾಡ್ಕೊಂಡು ಬಂದ. ಅವನ್ ಹೆಂಡ್ತಿ ಅಳಾಕತ್ತಿಲ್ಲ, ಬಂದ ಕೂಡ್ಲೆ ಯಪ್ಪ ಹಿಂಗಾಗೈತಿ ಅಂತ ತಿಳ್ಕೊಂಡು, ಯಾಕಮ್ಮ ಯಾಕೆ ಹಿಂಗೆ ಯಾಕೆ ಹೇಳ್ತಿ, ಏನಂತ ಸಣ್ಣ ಇಲ್ಲ ಬಾಳ ಕಷ್ಟ ಆಗೈತಿ, ಬಾಳ ಇವ ಏನ್ ಬಾಳ ಚಲೋ ಮಾಡ್ಲಿಲ್ಲ, ಹಂಗ ಯಾನ ಏನ್ ಮಾಡ್ಯಾನ ಏನಾಗೈತಿ ಹೇಳು. ಏನಿಲ್ಲ, ಮೊಬೈಲ್ನಾಗ ಆಟ ಆಡಿ ಜಗ್ಗಟ್ ಸಾಲ ಮಾಡಿ ಎರಡ್ ಕೂರ್ ಹೊಲ ಮಾರ್ಯಾನ. ಮೊಬೈಲ್ನಾಗ ಆಟ ಆಡೋದು ಸಿಗುದಲ್ಲ ಬಿಡುದಲ್ಲ, ಕೊಡೋದನಿಲ್ಲ ತಗೊಳ್ಳೋದನ್ನ ಇಲ್ಲ, ಮಾಯಾ ಬಜಾರ್ ಒಟ್ಟು ಆಟ ಆಡ್ಯಾನ, ಸೋತಾನ, ಹಾಳಾಗೈತಿ, ಕಷ್ಟ ಬಂದೈತಿ. ಇದನ್ನ ನೋಡ್ರಿ ನಾವೆಲ್ಲ ವಿಚಾರ ಮಾಡಿದ್ರೆ ಕೊಟ್ರ ಪಾಪ ಹತ್ತದಿಲ್ಲ, ಇಟ್ರ ಪಾಪ ಹತ್ತತಿ. ಇದು ಲಕ್ಷ್ಯಕ್ಕಿರ್ಲಿ. ನಾನು ಒಂದು ಸಿದ್ಧಾಂತ ನನ್ನ ಅನುಭವಕ್ಕೆ ಬಂದದ್ದು, ಕೊಟ್ಟ ಗಳಿಸ್ಬೇಕು ಅದನ್ನ, ಇಟ್ಟು ಗಳಿಸಬಾರ್ದು ಅದನ್ನ. ಕೊಟ್ಟ ಗಳಿಸ್ಬೇಕು ಅದನ್ನ, ಇಟ್ಟು ಗಳಿಸಬಾರ್ದು ಅದನ್ನ. ಇಟ್ಟು ಗಳಿಸಿದ್ವಿ ಅಂತಂತಂದ್ರ, ಇಟ್ಟು ಗಳಿಸಿದ್ದಿತ್ತು ಅಂತಂತಂದ್ರ ಯಾವನಾರ ಕುಟ್ಕೊಂಡು ಹೋಗಿ ಬಿಡ್ಬೋದು ಅದನ್ನ. ಆದ್ರ ಕೊಟ್ಟದ್ದಿತ್ತು ಅಂತಂತಂದ್ರ ಪ್ರಪಂಚದ ಯಾ ನರನಾರಾಯಣಗೂ ಸಹಿತ, ಯಾವ ಯಮಧರ್ಮನಿಗೂ ಸಹಿತ ಅದನ್ನ ಅಪಹರಣ ಮಾಡಕ್ಕಾಗುವುದಿಲ್ಲ. ಅಂಥ ಒಂದು ಚಿರಂಜೀವವಾದಂಥ ಒಂದು ಸಂಪದ ಪುಣ್ಯ, ಪುಣ್ಯ, ಪುಣ್ಯ. ಆ ಪುಣ್ಯ ಇಲ್ಲ ಅಂತಂದ್ರ ನಿನ್ನಂತಕ ಏನೂ ಕೆಲಸ ಇಲ್ಲ. ಆ ಪುಣ್ಯ ಇತ್ತು ಅಂತಂದ್ರ ಇದೆಲ್ಲ ನಡಿತೈತಿ, ಇದೆಲ್ಲ ನಡಿತೈತಿ. ಏ ಪುಣ್ಯ ಇರೋ ತನಕ ಇತ್ತು ನೋಡ್ರಿ ಅವ್ರ ಮಂತ್ಯಾನ, ಅವನ್ ಪುಣ್ಯದಿಂದ ಇತ್ತು ಅಂತಾರಲ್ಲ, ಅವನ್ ಪುಣ್ಯದಿಂದ ಇತ್ರಿ, ಅವನಿಂದ ಹೋಗಿ ಬಿಡ್ತ್ರಿ. ಇವ ಏನ್ ತಗೊಂಬಂದಿರ್ತಾನ ಯಾವ ಗುರ್ತು? ಈಗ ನೀ ಪುಣ್ಯ ಇರ್ತೈತಿ, ನೀ ಮಾಡಿ ಹೋಗ್ಬಿಟ್ಟಿರ್ತಿದಿ. ನಿನ್ನ ವಾ ನಿನ್ನ ವಾಸ್ತು ವಿರುದ್ಧ ನೀ ಮನ್ಯಾಗಿದ್ರು ಸಹಿತ ನಿಂದೆಲ್ಲ ನಡೆದು ಹೋಗ್ಬಿಟ್ಟಿರ್ತೈತಿ. ಪುಣ್ಯ ಇದ್ದವ ಪುಣ್ಯ ಇಲ್ಲದವ ಬಂದ ಅಂತಂದ್ರೆ ಇವ ವಾಸ್ತು ಸುದ್ದ ಮಾಡಿಸ್ತಾನ, ಬಾಗಲ ಕಿತ್ತ ಇತ್ತಾಗಿಡ್ತಾನ, ಬಾಗಲ ಕಿತ್ತ ಅತ್ತಾಗಿಡ್ತಾನ, ಕಿಟಕಿ ಕಿತ್ತ ಮ್ಯಾಕ್ ಇಡ್ತಾನ, ಮ್ಯಾಕಿಂದು ತಳಗಿಡ್ತಾನ, ಹಾಗೆ ಮುಸ್ತಾನ, ಎಲ್ಲ ಮುಸ್ತಾನ, ಎಲ್ಲ ಆಕತಿ, ಎಲ್ಲ ಮಾಡ್ತತಿ. ಮತ್ತು ನನಗೇನು ಪರಿಸ್ಥಿತಿ ಕೆಟ್ಟದ್ದು ಸುಧಾರಣೆ ಆಗವಲ್ದು ಅಂತಾನ.
ಹೆಂಗ ಆಕತಿ? ಕತ್ಲ ಮಾಡಿಕೊಂಡು ಬಂದಿದಿ, ಬೆಳಕು ಬಾ ಅಂದ್ರೆ ಹೆಂಗ ಬರ್ತೈತಿ? ಬರೋದಿಲ್ಲ ಅದು. ಹಾಗೆ ಪುಣ್ಯದ ಬೆಳಕಿನಲ್ಲಿ ನಾವು ಇರಬೇಕು ಅಂತಂತಂದ್ರೆ ಸ್ವಲ್ಪ ಸಂಪದವನ್ನ ಮಾಡಬೇಕು, ಸಂಪಾದನೆಯನ್ನು ಮಾಡಬೇಕು. ಆ ಸಂಪದ ಅದೇ ಶೂನ್ಯ ಸಂಪದ, ಶೂನ್ಯವನ್ನು ಗಳಿಸುವುದು. ಇದು ಈ ಪ್ರಪಂಚ, ಈ ಬ್ರಹ್ಮಾಂಡ, ಇದು ಏನು ಕಾಣ್ತತಿ, ಇದೆಲ್ಲ ಅವನ ವರ, ಅದು ಪ್ರಸಾದ. ಇದನ್ನ ನಾವು ಸ್ವೀಕಾರ ಮಾಡಬೇಕು ಅಂತಂದ್ರೆ ಅದು ನಿಂದು ಅಂತ ಮಾಡಬೇಕು, ಕೊಡಬೇಕಾದ್ರೂ ಅದು ನಿಂದು ಅಂತ ಕೊಡಬೇಕು. ಇವು ಎರಡನ್ನ ಸರಿಯಾಗಿ ಯಾರು ಇಟ್ಕೊಂಡು ಹೋಗ್ತಾರ ಅವರು ಪೂರ್ಣ ರೂಪದ ಪುಣ್ಯ ಸಂಪಾದಕರಾಗ್ತಾರೆ. ಅಂತ ಪೂರ್ಣ ಸಂಪಾದಕತ್ವವನ್ನ ಪಡಿಬೇಕು ಅಂತಂದ್ರೂ ಸಹಿತ ಪುಣ್ಯ ಬೇಕ್ರಿ ಅದಕ್ಕೆ. ಎಲ್ಲರಿಗೆ ಬರೋದಿಲ್ಲ ಅದು. ಎಲ್ಲರಿಗೆ ಎಲ್ಲಿ ಬರ್ತೈತೆ ಅದು? ಎಲ್ಲರಿಗೆ ಬರೋದಿಲ್ಲ. ಅದಕ್ಕೂ ಪುಣ್ಯ ಬೇಕು. ಪುಣ್ಯ ಸಂಪಾದನೆ ಮಾಡ್ಬೇಕಂದ್ರೂ ಪುಣ್ಯ ಬೇಕು, ಪಾಪ ಸಂಪಾದನೆ ಮಾಡ್ಬೇಕಂದ್ರೂ ಪಾಪ ಬೇಕು. ಒಂದ್ ಮಾತು ನಿಮ್ಗೆ ಹೇಳ್ಬೇಕು ಅಂತಂತಂದ್ರೆ, ಅತಿಯಾದ ಪುಣ್ಯವಂತನೂ ಸಹಿತ ಲಘುನ ಗರ್ಭ ಪ್ರವೇಶ ಮಾಡಕ್ ಆಗುದಿಲ್ಲ. ಯಾಕಂದ್ರೆ ಅವನಿಗೆ ಸಮ ಅವನಿಗೆ ಸಮವಾದ ಗರ್ಭವನ್ನ ಅವ ಸೃಷ್ಟಿ ಆಗೋ ತನಕ ಅವನು ವೇಟ್ ಮಾಡ್ಬೇಕು, ಹೊರಗಿದ್ದ ಅವನು ವೇಟ್ ಮಾಡ್ಬೇಕು. ಅತಿ ಕರ್ಮಿಷ್ಠಗೂ ಸಹಿತ ಗರ್ಭ ಲಘುನ ಸಿಗುದಿಲ್ಲ. ಯಾಕಂತಂದ್ರೆ ಅಷ್ಟು ಕನಿಷ್ಠವಾದ, ಅಷ್ಟು ದುಷ್ಟರಾದ ಶಕ್ತಿಯ ಗರ್ಭ ಗರ್ಭ ಬೇಕು ಅವನಿಗೆ, ಅದಕ್ಕೆ ಬೇಕು, ಅದಕ್ಕೂ ಕಾಯ್ಬೇಕದು. ಅದು ಪ್ರಾಣ ಅಲ್ಲಿ ತನನು ಹೊರಗನ ಔಟ್ ಆಫ್ ಸ್ಟೇಷನ್ದಾಗ ಇರ್ಬೇಕಾಗ್ತದೆ. ಈ ಹಿನ್ನೆಲೆಯೊಳಗೆ ನಾವು ಪುಣ್ಯ ಪಾಪಗಳನ್ನ ಅರ್ಥ ಮಾಡಿಕೊಂಡು ಜೀವನವನ್ನ ನಡೆಸಿದ್ರೆ ಬಹಳ ಹಗರೈತಿ, ಬಹಳ ಹಗರೈತಿ. ಏನಾಗದ ಏನಾಗದ ಅಂತ ಒಂದು ಹಾಡು. ಹಮ್ಮವ ತೊರೆದು ಸುಮ್ಮನೆ ಕುಳಿತರೆ ಬ್ರಹ್ಮನನ್ನೊಲಿಸುವುದೇನಾಗದ ಅಂತ ಒಂದು ಮಾತನ್ನ ಒಬ್ಬ ಮಹಾತ್ಮ ಹಾಡಿದಂಗ, ಏನಾಗಾದಿಲ್ಲ, ಸುಮ್ಮನೆ ನಂದ ಅನ್ನೋದನ್ನ ಬಿಟ್ಟು ಇಷ್ಟು ನಿಂದು ಅಂತಂದ್ಬಿಟ್ರೆ ಬ್ರಹ್ಮ ಅವನೇ ಅನ್ನುವಂತಹದ್ರಲ್ಲಿ ಏನು ವ್ಯತ್ಯಾಸ? ಏನ್ ಅದ್ರೊಳಗೆ ಮತ್ತೆ ಅದನ್ನ ಕನ್ಫ್ಯೂಷನ್ ಮಾಡ್ಕೊಳ್ಳೋದ್ರಲ್ಲಿ ಏನೈತಿ? ಅದೆಲ್ಲ ಅವನೇ ಅನ್ನುವಂತಹ ಭಾವವನ್ನ ಹೆಂಗ ಅವನು ಪಡೆದುಕೊಳ್ತಾನೋ ಹಾಗೆ ನಮ್ಮ ಬದುಕು ಸಹಿತ ಅಗಾಧ ಅನ್ನುವಂಥದ್ದೇನಿಲ್ಲ. ಅದು ಒಂದಿಷ್ಟು ನಮ್ಮ ಎನರ್ಜಿ ಟ್ರಾನ್ಸ್ಫಾರ್ಮೇಶನ್ ಮಾಡುವುದರಲ್ಲಿ ವ್ಯತ್ಯಾಸ ಐತೆ ಹೊರತು ಅದು ಮತ್ತೆಲ್ಲಿ ಇಲ್ಲ ಅನ್ನುವಂಥದ್ದು. ಅಂತ ಎನರ್ಜಿಯನ್ನ ನಾವು ಎಲ್ಲಿ ಹಾಕಬೇಕು ಅಂತಂತಂದ್ರೆ ಎಲ್ಲಾ ನಿಂದೇ, ನಿನ್ನದೇ, ಅದು ನಿನ್ನ ಪ್ರಸಾದವನ್ನ ಸ್ವೀಕರಿಸುವಾಗ ಅದ ಅದ ಅರ್ಹತೆ ನನಗಿದೆ ಹೊರತು ಅದು ನನ್ನದು ಅನ್ನುವಂಥದ್ದು ಏನು ಇಲ್ಲ ಅನ್ನುವಂಥ ಭಾವವನ್ನು ಹೊತ್ತು ನಡೆದರೆ ಮಾತ್ರ ಈ ಜೀವನದಲ್ಲಿ ಬಹಳ ಒಂದು ಪುಣ್ಯವನ್ನ ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಹಾಗೆ ಅಂತ ತಿಳ್ಕೊಂಡು ಹೇಳಿ ಬಯಸಿ, ಇವತ್ತ ಬಹಳ ಸಂತೋಷ, ನಮ್ಮ ದಾಸೋಹ ಮಠದ ಒಂದು ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ, ಬಹಳ ಒಳ್ಳೆಯ ರೀತಿಯಿಂದ, ವೈಭವದಿಂದ ನಡೆದುಕೊಂಡು ಬರ್ತಾ ಇದೆ. ಶಿವಕುಮಾರ ಸ್ವಾಮೀಜಿಯವರು ಶ್ರಮದಿಂದ ಬಹಳ ಎಲ್ಲರನ್ನ ಕಟ್ಟಿಕೊಂಡು, ಊರ ಭಕ್ತರನ್ನ ಕಟ್ಟಿಕೊಂಡು, ಆದರೂ ಅಣ್ಣಿಗೇರಿ ಅಂತಂತಂದ್ರೆ ಇದು ಜಾದೂಗರ ಊರಿದು, ಇದು ಜಾದೂಗರ ಊರಿದು ನಿಜವಾಗಿ ಅಂತಂತಂದ್ರ. ಇಲ್ಲಿ ನೋಡ್ರಿ, ಇಲ್ಲೇ ಹನುಮಪ್ಪನ ಗುಡಿ ಕಾರ್ಯಕ್ರಮಕ್ಕೂ ಇಂಥದೊಂದು ಕಾರ್ಯಕ್ರಮ ಆಯ್ತು, ಒಂದ್ ತಿಂಗಳ ಹಿಂದ ಆತು. ಹೋದ ವರ್ಷದಾಗ ಓಣಿಗೆ ಒಂದೊಂದು, ಎರಡು ಓಣಿಗೆ ಒಂದೊಂದು ದೊಡ್ಡ ದೊಡ್ಡ ಕಾರ್ಯಕ್ರಮ. ಇವ್ರಿಗೆಲ್ಲ ಲಿಸ್ಟ್ ಗುರ್ತಿರ್ತೈತಿ, ನಾವಂತೂ ಭಾಳ ಇದು ಇರುವುದಿಲ್ಲ, ಹೋಗ್ತೇವೆ ಅಜ್ಜಾರ್ಕ ಎಲ್ಲಾ ಓಣಿ ಕಾರ್ಯ ಪ್ರತಿಯೊಂದು ಊರದ್ದು ಎಲ್ಲ ಅವರ ಮಾ ಅದವ್ರಿಗೆ ಇದು ಇರ್ತೈತಿ. ಇಷ್ಟೆಲ್ಲ ನಿಮ್ಮದು ಒಂದು ಹೆಚ್ಚಿನ ಲೆಕ್ಕನ, ನಿಮ್ಮದು ಎಲ್ಲೇ ಬಹಳ ಪುಣ್ಯ ಐತೆ ಅಂತ ಅನ್ಸಕತೈತಿ ನನಗೆ. ಎಲ್ಲರದ್ರೊಳಗುನು ನೀವು ಕೂಡ್ಕೊಂತೀರಿ, ಎಲ್ಲರೊಳಗುನು ನೀವು ಇರ್ತೀರಿ, ಎಲ್ಲದನ್ನೂ ಮಾಡ್ತೀರಿ, ಎಲ್ಲರಿಗೂ ಕೊಡ್ತೀರಿ. ನಿಜವಾಗಿ ಅಂತಂತಂದ್ರೆ ನಿಮ್ಮದು ದೊಡ್ಡ ಧನ್ಯತಾ ಭಾವ ಅನ್ನುವಂಥ ಮಾತನ್ನ ಹೇಳಿ ನಮ್ಮ ಶಿವಕುಮಾರ ಸ್ವಾಮೀಜಿ ಅವರಿಗೆ ಏನಪ್ಪಾ ಅಂತಂತಂದ್ರೆ, ನೀವು ಹಿಂಗ್ ಬಂದು ಕುಂತ್ಕೊಂಡು ಸಂತೋಷದಿಂದ ನೀವು ಎಷ್ಟು ಕೊಡ್ತೀರಿ ಎಷ್ಟು ಬಿಡ್ತೀರಿ ಅನ್ನೋದಕ್ಕಿಂತ ನೀವು ಎಷ್ಟು ಮನಸ್ಸು ಕೊಟ್ಟು ಇಲ್ಲಿ ಕುಂತ್ಕೊಂಡು ನೀವು ಕೇಳಿದ್ರಿ ಮಾಡಿದ್ರಿ ಅನ್ನೋದು ಬಹಳ ಮುಖ್ಯ ಅನ್ನುವಂಥ ಭಾವ ಅವ್ರದ್ದಾಗಿರ್ತೈತಿ. ಅಂತ ಭಾವನೆಯೊಂದಿಗೆ ನೀವು ಬಂದು ಕುಳಿತುಕೊಂಡು ಈ ಕಾರ್ಯಕ್ರಮವನ್ನ ಆಸ್ವಾದಿಸ್ತೀರಿ, ಅದು ನಿಜವಾದಂತಹ ಒಂದು ಅವರ ಮೇಲಿನ ಪ್ರೇಮ ಅಂತ ತಿಳ್ಕೊಂಡು ಭಾವಿಸಿ ಅವರ ಕ್ರಿಯಾತ್ಮಕ ಶಕ್ತಿಯಿಂದ ಈ ಎಲ್ಲ ಜಾತ್ರೆ ಎಲ್ಲ ಕಾರ್ಯಕ್ರಮಗಳು ಬಹು ವಿಜೃಂಭಣೆಯಿಂದ ವರ್ಷದಿಂದ ವರ್ಷಕ್ಕೆ ನಡೀತಾ ಇರೋದು ಬಹಳ ಸಂತಸ. ಹೀಗೆ ನಡೀತಾ ಇರಲಿ ಹಾಗೆ ಅಂತ ತಿಳ್ಕೊಂಡು ಅನಿಸಿಕೆಯನ್ನ ವ್ಯಕ್ತಪಡಿಸಿ.